UPSCಲಿ ಮೇಜರಾಗಿ ಮೂರು ಸ್ಟೇಜಸ್ ಇರುತ್ತೆ. ಪ್ರಿಲಿಮ್ಸಲ್ಲಿ ನಿಮಗೆ ಎರಡು ಪೇಪರ್ ಇರುತ್ತೆ, ಅದು ಒಂದೇ ದಿನ ಇರುತ್ತೆ. Second mains exam, third interview. ಅಂದರೆ 100 ಕ್ವಶನ್ನು, ಒಂದು ಕ್ವಶನ್ಗೆ 2 ಅಂಕ, ಸೊ ಟೋಟಲ್ ಮಾರ್ಕ್ಸು 200 ಇರುತ್ತೆ. ಅದರಲ್ಲೂ ಕೂಡ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಮೇನ್ಸಿಗೆ ನಿಮಗೆ ಟೋಟಲ್ ಆಗಿ 9 ಸಬ್ಜೆಕ್ಟ್ ಇರುತ್ತವೆ. ಅದರಲ್ಲಿ ಒಂದು kannada, ಅದರಲ್ಲಿಯೂ ನಾರ್ಮಲ್ 10th level English ಇರುತ್ತೆ. 750 ಮಾರ್ಕ್ಸ್ಗಳು ಈಗ ಈ ವರ್ಷ ಕಟ್ ಆಫ್ ಇದೆ. 5 ಕಂಪಲ್ಸರಿ ಪೇಪರ್ಸು, 5 ಪೇಪರ್ಗಳು ನಿಮಗೆ 3 hours subject. 3 preliminary examination ಎರಡೇ ಭಾಷೆಯಲ್ಲಿ ಇರುತ್ತೆ, ಒಂದು ಇಂಗ್ಲೀಷು ಮತ್ತು ಹಿಂದಿನಲ್ಲಿ ಇರುತ್ತೆ.
UPSC ಯಾವ ರೀತಿ ಎಕ್ಸಾಮ್ ಇರುತ್ತೆ ಅಂತ, ಅದ್ರ ಪ್ಯಾಟರ್ನ್ ಏನು ಮತ್ತು ಮಾರ್ಕ್ಸ್ ಹೆಂಗೆ ಅಂತ ಸರ್?
UPSCಲಿ ಮೇಜರಾಗಿ ಮೂರು ಸ್ಟೇಜಸ್ ಇರುತ್ತೆ. ಒಂದು ಪ್ರಿಲಿಮಿನರಿ ಅಂದರೆ ಪೂರ್ವಭಾವಿ ಪರೀಕ್ಷೆ, second mains exam, third interview. ಪ್ರಿಲಿಮ್ಸಲ್ಲಿ ನಿಮಗೆ ಎರಡು ಪೇಪರ್ ಇರುತ್ತೆ, ಅದು ಒಂದೇ ದಿನ ಇರುತ್ತೆ. ಒಂದು ಪೇಪರು GS ಅಂತ ಇರುತ್ತೆ, ಜನರಲ್ ಸ್ಟಡೀಸು. ಅದರಲ್ಲಿ 100 ಕ್ವಶನ್ಸ್ ಇರ್ತವೆ. 100 ಕ್ವಶನ್ಸ್ಗೆ ಒಂದು ಕ್ವಶನ್ನಿಗೆ 2 ಮಾರ್ಕ್ ಇರುತ್ತೆ. ಸೊ ಆಮೇಲೆ ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. So around like 1/4 negative marking ಇರುತ್ತೆ. ಇದರಲ್ಲಿ 100 ಕ್ವಶನ್ಸಿಗೆ ಇದನ್ನು ಕಟ್ ಆಫು ಪ್ರತಿ ವರ್ಷ ಡಿಸೈಡ್ ಆಗ್ತಾ ಇರುತ್ತೆ, ಎಷ್ಟು ಜನ ಎಕ್ಸಾಮ್ ಕೊಟ್ಟಿದ್ದಾರೆ and then level of exam difficulty ಏನಿದೆ ಅದು ಮ್ಯಾಟ್ರ್ ಮಾಡುತ್ತೆ. ಸೊ ಇದಕ್ಕೆ ಟೋಟಲ್ ಮಾರ್ಕ್ಸು ಫಸ್ಟ್ ಪೇಪರಿಗೆ GSಗೆ 200 ಮಾರ್ಕ್ಸ್ ಇರ್ತವೆ. ಅಂದರೆ 100 ಕ್ವಶನ್ನು, ಒಂದು ಕ್ವಶನ್ಗೆ 2 ಅಂಕ, ಸೊ ಟೋಟಲ್ ಮಾರ್ಕ್ಸು 200 ಇರುತ್ತೆ. ಅದಕ್ಕೆ ಕಟ್ ಆಫು ಜನರಲಿ ಅಂದರೆ ಜನರಲ್ಲಿಗೆ ಒಂದು 100 ಮಾರ್ಕ್ಸ್ ಇರುತ್ತೆ. ಆಮೇಲೆ SC STಗಾಗಿ 75 to 80 marks ಇರುತ್ತೆ. EWS ಆಮೇಲೆ OBCಗೆ ಒಂದು 93 94 ಮಾರ್ಕ್ಸ್ ಇರುತ್ತೆ. So out of total 200 marks 94ರಿಂದ 95 100 plus ತೊಗೊಂಡ್ರೆ UPSC GS ಅನ್ನು ಏನೋ ಕ್ಲಿಯರ್ ಮಾಡ್ತೀರಾ. ಬಟ್ ಆದರೆ CSAT ಅಂತ ಇನ್ನೊಂದು ಪೇಪರ್ ಇರುತ್ತೆ, ಅದು 2 ತಾಸು ಇರುತ್ತೆ. ಅದರಲ್ಲಿ ನಿಮಗೆ ಟೋಟಲ್ 80 ಕ್ವಶನ್ಸ್ಗಳಿರ್ತವೆ. ಆ 80 ಕ್ವಶನ್ಸಲ್ಲಿ ನಿಮಗೆ ಅಟ್ಲೀಸ್ಟ್ ಆಗಿ ನೀವು 27 ಕ್ವಶನ್ಸನ್ನು ಕರೆಕ್ಟ್ ಮಾಡಲೇಬೇಕು, ನೆಟ್ 27 ಕ್ವಶನ್. ಅದರಲ್ಲೂ ಕೂಡ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಅದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಹೇಗಿರುತ್ತೆ ಅಂದರೆ ಒಂದು ನೆಗೆಟಿವ್ ಕ್ವಶನ್ನಿಗೆ 0.8 ಮಾರ್ಕ್ಸ್ ಕಟ್ ಆಗುತ್ತೆ. ಸೊ ಒಂದು ಕರೆಕ್ಟ್ ಕ್ವಶನ್ಗೆ 2.5 ಮಾರ್ಕ್ಸ್ ಇರುತ್ತೆ. So total marks for the CSAT 200 ಇರುತ್ತೆ. ನಂಬರ್ ಆಫ್ ಕ್ವಶನ್ಸ್ ಮಾತ್ರ 80 ಇರ್ತವೆ ಇದರಲ್ಲಿ. ಆಮೇಲೆ ಇದರಲ್ಲಿ ನೀವು ಮಿನಿಮಮ್ 27 ನೆಟ್ ಕ್ವಶನ್ಸನ್ನು ಸರಿ ಮಾಡಲೇಬೇಕು. ಆಮೇಲೆ CSAT ಅನ್ನೋದು ಕ್ವಾಲಿಫೈಯಿಂಗ್ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ರ್ಯಾಂಕಿಗೆ ಇದನ್ನು ಕನ್ಸಿಡರ್ ಮಾಡಲ್ಲ CSATನ್ನು. ಬಟ್ GS ಅನ್ನು ನಿಮಗೆ ಇದನ್ನು ಕನ್ಸಿಡರ್ ಮಾಡ್ತಾರೆ, ಕ್ವಾಲಿಫೈಯಿಂಗ್ ಬೇಕೇ ಬೇಕು. CSAT ಆದರೆ ಜಸ್ಟ್ ಅದು ಒಂದು ಮಿನಿಮಮ್ ಬೆಂಚ್ ಮಾರ್ಕ್, ಅದು ಫಿಕ್ಸ್ಡ್ ಕಟ್ ಆಫ್ ಇರುತ್ತೆ. ಬಟ್ GS ಅಲ್ಲಿ ಫಿಕ್ಸ್ಡ್ ಕಟ್ ಆಫ್ ಇರಂಗಿಲ್ಲ, ಅದು ಫ್ಲೋಟಿಂಗ್ ಕಟ್ ಆಫ್ ಇರುತ್ತೆ. ಸೊ ನಿಮಗೆ ಪ್ರಿಲಿಮ್ಸ್ ಕ್ಲಿಯರ್ ಆದಮೇಲೆ ಮೇನ್ಸ್ ಇರುತ್ತೆ. ಮೇನ್ಸಿಗೆ ನಿಮಗೆ ಟೋಟಲ್ ಆಗಿ 9 ಸಬ್ಜೆಕ್ಟ್ ಇರುತ್ತವೆ. ಅದರಲ್ಲಿ ಒಂದು kannada ಮತ್ತು kannada ಅಂದರೆ ನೀವು ಯಾವುದೇ ಒಂದು ರೀಜನಲ್ ಲ್ಯಾಂಗ್ವೇಜನ್ನು ಚೂಸ್ ಮಾಡ್ಕೋಬೋದು. ಅದರಲ್ಲಿ ಒಂದು ಸೆಟ್ ಆಫ್ ಲ್ಯಾಂಗ್ವೇಜಸ್ಗಳು ಇರ್ತವೆ. ಅದರಲ್ಲಿ ಯಾವ್ದಾದ್ರು ಒಂದು ಲ್ಯಾಂಗ್ವೇಜನ್ನು ಚೂಸ್ ಮಾಡ್ಕೊಂಡ್ರೆ ಅದು ಒಂದು ಆ ಲ್ಯಾಂಗ್ವೇಜಲ್ಲಿ ನಂದು kannada ಇತ್ತು, ಅದು ಸೇಮ್ 300 ಮಾರ್ಕ್ಸ್ ಇರುತ್ತೆ, 3 ಅವರ್ ಪೇಪರ್ ಇರುತ್ತೆ. ಸೊ ಅದರಲ್ಲಿ ಕ್ವಾಲಿಫೈಯಿಂಗ್ ನೇಚರ್ ಇರುತ್ತೆ, ಅಂದರೆ 33% ಆಫ್ ಮಾರ್ಕ್ಸ್ ತಗೊಂಡ್ರೆ ಅದು ಎಕ್ಸಾಮ್ ಕ್ಲಿಯರ್ ಆಯಿತು. ಇನ್ನೊಂದು ಪೇಪರ್ ಇರುತ್ತೆ ಇಂಗ್ಲೀಷು, ಅದರಲ್ಲಿಯೂ ನಾರ್ಮಲ್ 10th level English ಇರುತ್ತೆ. ಸೊ ಅದು 300 ಮಾರ್ಕ್ಸಿಗೆ ಇರುತ್ತೆ, ಅದು ನಿಮಗೆ 33% ಮಿನಿಮಮ್ ಕ್ವಾಲಿಫೈಯಿಂಗು. ಸೊ ಎರಡು ಲ್ಯಾಂಗ್ವೇಜ್ ಪೇಪರ್ ಕ್ವಾಲಿಫೈಯಿಂಗ್ ನೇಚರ್ ಇರ್ತವೆ ಮೇನ್ಸಲ್ಲಿ. ಆಮೇಲೆ ಉಳ್ಕಿದ್ದ 7 ಸಬ್ಜೆಕ್ಟ್ಸಲ್ಲಿ ಒಂದು SA ಇರುತ್ತೆ, ಆಮೇಲೆ GS 1 ಇರುತ್ತೆ, GS 2 ಇರುತ್ತೆ, GS 3 ಇರುತ್ತೆ, GS 4 ಇರುತ್ತೆ. ಸೊ ಇದು ಕಂಪಲ್ಸರಿ ಪೇಪರ್ಸು, 5 ಕಂಪಲ್ಸರಿ ಪೇಪರ್ಸು. 5 ಪೇಪರ್ಗಳು ನಿಮಗೆ 3 hours subject, 3 hours time ಇರುತ್ತೆ. ಸೊ ಅದಾದಮೇಲೆ ನಿಮಗೆ ಆಪ್ಷನಲ್ ಒಂದು ಇರುತ್ತೆ, ನೀವು ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ಆಪ್ಷನಲ್ ಆಗಿ ಚೂಸ್ ಮಾಡ್ಕೋಬೋದು. ಅದು ಆಪ್ಷನಲಲ್ಲಿ ನಮ್ಗೆ ಅಗ್ರಿಕಲ್ಚರ್ ಇರುತ್ತೆ, ಮೆಡಿಕಲ್ ಸೈನ್ಸ್ ಇರುತ್ತೆ, ವೆಟರ್ನರಿ ಸೈನ್ಸ್ ಇದೆ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇದೆ, ಕೆಮಿಕಲ್ ಇಂಜಿನಿಯರಿಂಗ್ ಇದೆ. ಆಮೇಲೆ ಸಾಹಿತ್ಯಗಳು ಇರ್ತವೆ, kannada ಸಾಹಿತ್ಯ ಆಗಿರಲಿ, ಹಿಂದಿ ಸಾಹಿತ್ಯ, ಅಸ್ಸಾಮೀಸ್ ಸಾಹಿತ್ಯ, ಬೆಂಗಾಲಿ ಸಾಹಿತ್ಯ, ಆಮೇಲೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, PSIR ಅಂತ, political science and international relation, ಆಮೇಲೆ ಲಾ ಆಪ್ಷನಲ್ ಕೂಡ ಇದೆ. ಹೀಗೆ 22+ ಆಪ್ಷನಲ್ಸ್ಗಳು ಇರ್ತವೆ. ನೀವು ಅದನ್ನು ಯಾವುದಾದ್ರೂ ಒಂದು ಆಪ್ಷನಲ್ನ ಚೂಸ್ ಮಾಡ್ಕೋಬೇಕು. ಆ ಆಪ್ಷನಲ್ಲಿ ಎರಡು ಪೇಪರ್ ಇರುತ್ತೆ, ಪೇಪರ್ 1, ಪೇಪರ್ 2. ಅದು ಒಂದು ಪೇಪರಿಗೆ 300 ಮಾರ್ಕ್ಸ್ ಇರುತ್ತೆ, 300 ಮಾರ್ಕ್ಸ್ ಇರುತ್ತೆ, ಇನ್ನೊಂದು ಪೇಪರಿಗೂ 300 ಮಾರ್ಕ್ಸ್ ಇರುತ್ತೆ. ಸೊ ಇದು ನಿಮಗೆ ಟೋಟಲ್ ಆಗಿ ಕಂಪಲ್ಸರಿ ಪೇಪರ್ಸು, ಆಮೇಲೆ ಆಪ್ಷನಲ್ಲು. ಇದು ಮೇನ್ಸಲ್ಲೇ ಆಯಿತು. ಸೊ ಮೇನ್ಸಲ್ಲಿ ನಿಮಗೆ ಅದು ಕಟ್ ಆಫ್ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ ಪ್ರತಿ ವರ್ಷಕ್ಕೂ, ಅದು ಕಟ್ ಆಫ್ ಫಿಕ್ಸ್ಡ್ ಇರೋಂಗಿಲ್ಲ. ಈಗ ನಮಗೆ ಎಷ್ಟಿದೆ ಅಂದರೆ 750 ಮಾರ್ಕ್ಸ್ಗಳು ಈಗ ಈ ವರ್ಷ ಕಟ್ ಆಫ್ ಇದೆ, ಯಾರಿಗೆ, ಜನರಲ್ಲಿಗೆ ಅಂತ. ಸೊ ಆಮೇಲೆ ಇಂಟರ್ವ್ಯೂಗೆ 275 ಮಾರ್ಕ್ಸ್ ಇರುತ್ತೆ ಇಂಟರ್ವ್ಯೂಗೆ. ಈ 275 ಮಾರ್ಕ್ಸಲ್ಲಿ ಇದು ಕೂಡ ಫಿಕ್ಸ್ಡ್ ಇರಲ್ಲ, ಅದು ನಿಮಗೆ 130ರಿಂದ ಹಿಡಿದು 200ವರೆಗೂ ಮಾರ್ಕ್ಸನ್ನು ಕೊಡ್ತಾರೆ ಇಂಟರ್ವ್ಯೂನಲ್ಲಿ. ಸೊ ಅದು ಡಿಪೆಂಡ್ಸ್ ನಿಮಗೆ, ನೀವು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದಿರ ಇಂಟರ್ವ್ಯೂನಲ್ಲಿ ಅದು ಮುಖ್ಯ. ಸೊ ಇದೆಲ್ಲ ಟೋಟಲ್ ಆಗಿ ನಿಮಗೆ ರ್ಯಾಂಕನ್ನು ಬಿಡಲಿಕ್ಕೆ ಎರಡೇ ಕನ್ಸಿಡರ್ ಮಾಡ್ತಾರೆ, ಮೇನ್ಸ್ ಎಕ್ಸಾಮು ಆಮೇಲೆ ಇಂಟರ್ವ್ಯೂ. ಪ್ರಿಲಿಮ್ಸ್ ಅಲ್ಲಿ ನೀವು ಏನೇ ಸ್ಕೋರ್ ತಗೊಂಡ್ರು ಅದು ಕನ್ಸಿಡರ್ ಮಾಡಲ್ಲ, ನಿಮಗೆ ಪ್ರಿಲಿಮ್ಸಲ್ಲಿ ನೀವು ಕ್ವಾಲಿಫೈ ಮಾಡಿದರೆ ಮಾತ್ರ ನಿಮಗೆ ಮೇನ್ಸಿಗೆ ಕರ್ಕೊಳ್ತಾರೆ. ಸೊ ದೇಶದಲ್ಲಿ ಅರೌಂಡ್ ಪ್ರತಿ ವರ್ಷ 10 ಲಕ್ಷ ಜನ ಎಕ್ಸಾಮನ್ನು ಅಪ್ಲಿಕೇಶನ್ ಹಾಕ್ತಾರೆ, ಬಟ್ 7ರಿಂದ 8 ಲಕ್ಷ ಜನ ಎಕ್ಸಾಮ್ ಬರೀತಾರೆ ಅಷ್ಟೇ. 8 ಲಕ್ಷದಲ್ಲಿ ಎಕ್ಸಾಮ್ ಬರೆದ್ರೂ ನಿಮಗೆ ಪ್ರಿಲಿಮ್ಸ್ ಕ್ವಾಲಿಫೈ ಮಾಡೋರು 10,000 ಜನ ಮಾತ್ರ, 10,000 ಇಲ್ಲ 11,000 ಜನ ಮಾತ್ರ ಮೇನ್ಸ್ ಕ್ವಾಲಿಫೈ ಮಾಡ್ತಾರೆ. ಆ ಮೇನ್ಸಲ್ಲಿ ಅದು ಮೇನ್ಸ್ ಬರೆದ ಮೇಲೆ ಮೇನ್ಸ್ ಕ್ವಾಲಿಫೈ ಮಾಡೋರು ಭಾಳ ಕಡಿಮೆ. ಇಂಟರ್ವ್ಯೂಗೆ ಅಪೀರ್ ಆಗಲಿಕ್ಕೆ 2,000 ಜನ ಅಥವಾ 2,500 ಜನ ಮಾತ್ರ ಇಂಟರ್ವ್ಯೂ ಕರೀತಾರೆ. ಆ 2,500 ಜನ ಇಂಟರ್ವ್ಯೂ ಕೊಟ್ಟವರಲ್ಲಿ ಫೈನಲ್ ಆಗಿ 800ರಿಂದ 1,000 ಜನ ಮಾತ್ರ ಪ್ರತಿ ವರ್ಷ ಸೆಲೆಕ್ಷನ್ ಇರುತ್ತೆ. ಸೊ ಈ ಸಲ 2024 1100 ಏನೋ ವೇಕೆನ್ಸಿಗಳು ಇದ್ದಾವೆ. ಸೊ ಅದು ಡಿಪೆಂಡ್ಸ್ ಆನ್ ವೇಕೆನ್ಸಿ, ಎಷ್ಟು ವೇಕೆನ್ಸಿ ಇರುತ್ತೆ ಆ ರೀತಿ ನಿಮಗೆ ಮೇನ್ಸಲ್ಲಿ ಕರೀತಾರೆ, ಆ ರೀತಿ ಇಂಟರ್ವ್ಯೂನಲ್ಲಿ ಕರೀತಾರೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ನು ಎರಡೇ ಭಾಷೆಯಲ್ಲಿ ಇರುತ್ತೆ, ಒಂದು ಇಂಗ್ಲೀಷು ಮತ್ತು ಹಿಂದಿನಲ್ಲಿ ಇರುತ್ತೆ. ಅದರಲ್ಲಿ kannada ಇರೋದಿಲ್ಲ ಪ್ರಿಲಿಮ್ಸಿಗೆ. ಬಟ್ ಫಾರ್ the ಮೇನ್ಸಿಗೆ ನೀವು ಕನ್ನಡದಲ್ಲಿ ಬರಿಬೋದು, ಕನ್ನಡದಲ್ಲಿ ಬರೆಯುವಂಥ ಒಂದು ಅವಕಾಶ ಇದೆ. ಆಮೇಲೆ ಸಂದರ್ಶನಕ್ಕೋಸ್ಕರ ನೀವು ಕನ್ನಡದಲ್ಲಿ ಮಾತಾಡ್ಬೋದು. ಸೊ ಎರಡು ಸ್ಟೇಜ್ ಆಫ್ ಎಕ್ಸಾಮಿಗೆ ನೀವು kannada ಅವಕಾಶ ಇದೆ. ಬಟ್ ನಿಮ್ಮ ಪ್ರಿಲಿಮ್ಸಿಗೆ kannada ಇಲ್ಲ. ಸೊ ಇದರಿಂದ ನೀವು ಅಷ್ಟೊಂದು ಅದರಲ್ಲಿ ಪ್ರಿಲಿಮ್ಸಲ್ಲಿ ಅಷ್ಟೊಂದು ಡಿಫಿಕಲ್ಟ್ ಏನು ಇಂಗ್ಲೀಷ್ ಇರೋದಿಲ್ಲ. ಯಾಕಂದರೆ ಅದರಿಂದ ಈಗ ನಾವು ನೋಡಿರೋ ಹಾಗೆ ಎಲ್ಲ ನಾರ್ಮಲ್ ಟರ್ಮ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದು ರಿಪೀಟೆಡ್ ಆಗಿರುತ್ತೆ, ಅದರಲ್ಲಿ ಏನು ಅಷ್ಟೊಂದು ಡಿಫಿಕಲ್ಟಿ ಇರೋದಿಲ್ಲ. But minimum basic of the English ಅಂತೂ ಬೇಕೇ ಬೇಕು. ಇವಾಗಿಲ್ಲ, ಎಕ್ಸಾಮ್ ಕ್ಲಿಯರ್ ಮಾಡೋದಾದ್ಮೇಲೆ ಅದು ಆದ್ಮೇಲೆ ಆದರೂ ಬೇಕೇ ಬೇಕು. ಸೊ ಮಿನಿಮಮ್ ಆಫ್ ಇಂಗ್ಲೀಷ್ ಇದ್ರೆ ಸಾಕು, ಅಷ್ಟೊಂದು ಇಂಗ್ಲೀಷ್ ಬೇಕು ಅಂತ ಅವಶ್ಯಕತೆ ಏನಿಲ್ಲ. ಪೊಲಿಟಿಗೆ ಲಕ್ಷ್ಮೀಕಾಂತ್ ಅಂತ ಬುಕ್ ಇದೆ, ಸೊ ಅದಕ್ಕೊಂದು ಎನಫ್. ಎಕನಾಮಿಕ್ಸಿಗೆ 11th and 12th NCERT books ಇರುತ್ತೆ, the Indian macro economics ಅಂತ. Then Ramesh Singh ಅಂತ ಒಂದು ಬುಕ್ ಬರುತ್ತೆ ಎಕನಾಮಿಕ್ ಅಂತ. ಸೊ ಇದು ಎನಫ್ ಎಕನಾಮಿಗೆ. ಜಿಯೋಗ್ರಫಿಗೆ GC Leong ಅಂತ ಒಂದು ಸಣ್ಣ ಬುಕ್ ಇದೆ. ಆಮೇಲೆ 11th and 12th NCERT book ಇದೆ, ಅದು ಇಂಡಿಯನ್ ಜಿಯೋಗ್ರಫಿ ಆಮೇಲೆ ವರ್ಲ್ಡ್ ಜಿಯೋಗ್ರಫಿ ಅಂತ. Then modern ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಅಂತ ಒಂದು ಬುಕ್ ಇದೆ, ಅದು 500 to 600 pages ಇದೆ. ಅದು ಮೇಜರ್ಲಿ 1857ಇಂದ 1947 ಒಳಗಡೆಗೆ ಏನು ಇವೆಂಟ್ಸ್ ಆಗಿದೆ ಅದು ಭಾಳ ಇಂಪಾರ್ಟೆಂಟ್ ಮಾಡರ್ನ್ ಹಿಸ್ಟ್ರಿಯಲ್ಲಿ. Then ancient history ಆಮೇಲೆ ಮೀಡಿಯಲ್ ಹಿಸ್ಟ್ರಿಗೆ NCERT books ಇದ್ದಾವೆ, 11th and 12th NCERT, ಅದು ಸಾಕಾಗುತ್ತೆ. ಆಮೇಲೆ ಸೈನ್ಸ್ ಆ್ಯಂಡ್ ಟೆಕ್ಕಿಗೆ ಯೂಟ್ಯೂಬಲ್ಲಿ ಯಾವುದೇ ವಿಡಿಯೋಗಳನ್ನು ನೋಡಿ, ಯಾವುದು ಟ್ರೆಂಡಿಂಗಲ್ಲಿರುತ್ತೆ. ಸಪೋಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಕ್ರಿಪ್ಟೋ ಕರೆನ್ಸಿ ಇದೆ, ಆ್ಯಂಡ್ then digital rupee ಇದೆ. ಸೊ ಇವೆಲ್ಲ ಕಾನ್ಸೆಪ್ಟ್ಗಳು ಅದರ ಅಪ್ಲಿಕೇಶನ್ಸ್ಗಳನ್ನು ಯೂಟ್ಯೂಬಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನೋಡಿದರೆ ಅದರಲ್ಲಿ ಸಾಕಾಗುತ್ತೆ. ಎನ್ವಿರಾನ್ಮೆಂಟಿಗೆ ಶಂಕರ್ IAS ಅಂತ ಬುಕ್ ಇದೆ, ಅದೊಂದು ಕಾಂಪ್ರಿಹೆನ್ಸಿವ್ ಆಗಿದೆ. ಈಗ ಮತ್ತೆ ಬರ್ತಾ PMF IAS ಅಂತಾನೂ ಒಂದು ಎನ್ವಿರಾನ್ಮೆಂಟಿಗೆ ಬುಕ್ ಇದೆ. ಸೊ ಅದ್ರಲ್ಲಿ ಯಾವುದಾದ್ರೂ ಒಂದು ಎನ್ವಿರಾನ್ಮೆಂಟಿಗೆ ಓದ್ಬೋದು. ಆಮೇಲೆ ಆಪ್ಷನಲ್ಲಿಗೆ ನಿಮ್ದು ಯಾವ ಆಪ್ಷನಲ್ ಇರುತ್ತೆ ಡಿಪೆಂಡೆಂಟು. ನಂದು ಆಪ್ಷನಲ್ಲಿಗೆ ನಂದು ಗ್ರ್ಯಾಜುಯೇಷನ್ ಸಬ್ಜೆಕ್ಟ್ ಇರೋದ್ರಿಂದ ಸೊ ನನ್ನ ನೋಟ್ಸ್ಗಳನ್ನೇ ಇದು ಇದಕ್ಕೋಸ್ಕರ ಆಪ್ಷನಲ್ಲಿಗೆ, ಸೊ ನಾನು ಅದನ್ನೇ ಓದಿದ್ದೀನಿ. ಇನ್ನು ಇಂಟರ್ವ್ಯೂಗೆ ನೀವು ಮಾಕ್ ಇಂಟರ್ವ್ಯೂಸ್ ಎಷ್ಟು ಕೊಡ್ತೀರೋ ಅಷ್ಟು ಇಂಪಾರ್ಟೆಂಟು. ಆಮೇಲೆ ಒಂದು ಮಿರರ್ ಮುಂದೆ ಕುತ್ಕೊಂಡು ನೀವು ಅದನ್ನು ಕ್ವಶನ್ಸನ್ನು ಆಲ್ರೆಡಿ ಕೇಳಿರೋ ಕ್ವಶನ್ಸ್ಗಳನ್ನು ಅದನ್ನು ನೀವು ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡಿದರೆ ಸೊ ಅದು ಒಂದು ಇಂಟರ್ವ್ಯೂಗೆ ಅದು ಆ ರೀತಿ ಪ್ರಿಪ್ರೇಷನ್ನ ಮಾಡ್ಬೋದು. ಸೊ ಇದು ಮೇಜರ್ ಆಗಿ UPSC ಒಂದು ಪ್ಯಾಟರ್ನ್ ಎಕ್ಸಾಮಿನೇಷನ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.